ಮುತ್ತುಗ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿ ವಿಘ್ನ ಖಂಡನೆ. ಲಚ್ಚಪ್ಪ ಜಮಾದಾರ್ ನೇತೃತ್ವದಲ್ಲಿ ಕಲಬುರಗಿ ನಗರದಲ್ಲಿ ಭಾರೀ ಪ್ರತಿಭಟನೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ. ಕಲಬುರಗಿಯ ಶಹಾಬಾದ್ ತಾಲೂಕಿನ ಮುತ್ತುಗ ಗ್ರಾಮದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ವಿಘ್ನ ಬಗ್ಗೆ ಗಂಭೀರ ಆಕ್ರೋಶ ವ್ಯಕ್ತಗೊಂಡು ಇಂದು ಲಚ್ಚಪ್ಪ ಜಮಾದಾರ್ ನೇತೃತ್ವದಲ್ಲಿ ಕಲಬುರಗಿ ನಗರದ ವಿವಿಧ ವೃತ್ತಗಳಲ್ಲಿ ಪ್ರತಿಭಟನೆ ಜರುಗಿತು.
ಪೊಲೀಸರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಮಾಡಿದ ಕಿಡಿಗೇಡಿಗಳಿಗೆ, ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಮಾಡಿದ ಕಿಡಿಗೇಡಿಗಳಿಗೆ, ಮನವಿ ಪತ್ರ ಕೊಡಲು ಎಸ್ ಪಿ ಕಚೇರಿ ಒಳಗೆ ಬಿಡದ ಪೊಲೀಸರಿಗೆ, ಮನವಿ ಪತ್ರ ಕೊಡಲು ಎಸ್ ಪಿ ಕಚೇರಿ ಒಳಗಡೆ ಬಿಡದ ಪೊಲೀಸರಿಗೆ. ಒಂದು ವೇಳೆ ಇವತ್ತು ಕಲಬುರಗಿ ಜಿಲ್ಲೆಯ ಎಸ್ ಪಿ ಅವರ ಕಚೇರಿ ಮುಂದೆ ಒಂದು ಪ್ರತಿಭಟನೆ ಮಾಡಿ ನಾವು ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೀವಿ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಕೋಲಿ ಸಮಾಜಕ್ಕೆ ಬೆಂಕಿ ಹತ್ಯದಂತ ಹೇಳಕ್ ಬಂದಿದ್ವಿ. ಯಾಕಂದ್ರೆ ಇವತ್ತು ನಿರಂತರವಾದಂತ
ಪ್ರತಿಭಟನಾಕಾರರು ಟೈರ್ಗಳನ್ನು ಸುಟ್ಟು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿ ನಂತರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ಬಹುಸಂಖ್ಯಾತಿ ಕಾಲ್ನಡಿಗೆ ಮುಖಾಂತರ ಮನವಿ ಪತ್ರ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ನೀಡಲಾದ ಮುಖ್ಯ ಬೇಡಿಕೆಗಳು: ಮುತ್ತುಗ ಗ್ರಾಮದಲ್ಲಿ ನಡೆದ ಮೂರ್ತಿ ವಿಘ್ನಕ್ಕೆ ಸಂಬಂಧಿಸಿದ ಆರೋಪಿಗಳನ್ನು ತಕ್ಷಣ ಬಂಧಿಸಬೇಕು. ಪ್ರಕರಣದ ಕುರಿತು ತ್ವರಿತ ಮತ್ತು ಸಮಗ್ರ ತನಿಖೆ ನಡೆಸಿ ಕಠಿಣ ಶಿಕ್ಷೆ ವಿಧಿಸಬೇಕು. ಸಮಾಜದಲ್ಲಿ ಅಶಾಂತಿ ಉಂಟು ಮಾಡಿದ ಕಾರಣಗಳಿಂದ ಮುನ್ನುಗ್ಗದಂತೆ ಸ್ಥಳೀಯ ಭದ್ರತಾ ವ್ಯವಸ್ಥೆಯನ್ನ ಬಲಪಡಿಸಲೆಂಬ ಕ್ರಮ ಕೈಗೊಳ್ಳಬೇಕು. ತನಿಖೆ ಪ್ರಗತಿ ಹಾಗೂ ಕ್ರಮಗಳ ಬಗ್ಗೆ ಸಾರ್ವಜನಿಕರಿಗೆ ಸ್ಪಷ್ಟ ಮಾಹಿತಿಯನ್ನ ನೀಡಬೇಕು. ಲಚ್ಚಪ್ಪ ಜಮಾದಾರ್ ಮನವಿ ಸಲ್ಲಿಸುವಾಗ ಹೇಳಿದ್ರು, ಸಮುದಾಯದ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಗುರುತುಗಳಿಗೆ ಹೊಡೆತ ನೀಡುವವರಿಗೆ ನಿರ್ದಯವಾದ ಕ್ರಮ ಕೈಗೊಳ್ಳಬೇಕು. ಈ ರೀತಿಯ ಕಿಡಿಗೇಡಿಗಳನ್ನ ತಡೆಗಟ್ಟದೇ ಇದ್ರೆ ಸಮಾಜದ ಭದ್ರತೆ ಹಿಂದುಳಿಯುತ್ತದೆ. ಪ್ರತಿಭಟನೆಯಲ್ಲಿ ಕೋಲಿ ಸಮಾಜದ ಹಲವು ಮುಖಂಡರು ಮತ್ತು ಸ್ಥಳೀಯ ಗಣ್ಯರು ಭಾಗಿಯಾಗಿದ್ದರು.
ಅದಕ್ಕೆ ಜನ ತೆಗೀರಿ. ಹಾ, ಹೇಳ್ರಿ. ನೀವು ಒಂದ್ ನಿಮಿಷ ತೆಗಿಯನ್ ತೆಗೀರಿ. ತೆಗೀರಿ ಬ್ರದರ್.
ಇವತ್ತು
ಹಾ, ಹೇಳ್ರಿ ಸರ್.
ಕಲಬುರಗಿ ಜಿಲ್ಲೆಯ ಏನು ಶಾಬಾದ್ ತಾಲೂಕಿನ ಮತ್ತು ಚಿತ್ತಾಪುರ್ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತ ಮುತ್ಗಾ ಗ್ರಾಮದಲ್ಲಿ ನಮ್ಮ ಕುಲಗುರು ಶ್ರೀ ನಿಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನ ಭಗ್ನಗೊಳಿಸುವುದನ್ನ ಖಂಡಿಸಿ ಇವತ್ತು ಜಿಲ್ಲೆಯಾದ್ಯಂತ ಪ್ರತಿಯೊಂದು ಕಡೆ ಉಗ್ರವಾದ ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಇವತ್ತು ಏನು ನಮ್ಮ ನಿಶರಣ ಅಂಬಿಗರ ಚೌಡಯ್ಯನವರಿಗೆ ಕತ್ತಲೆಯಲ್ಲಿ ಹೋಗಿ ಕೈ ಮುರಿಯುವುದು, ಅವರ ಮುಖಕ್ಕೆ ಏನ ಎರಚೋದು, ಇಂಥ ಒಂದು ಹೀನ ಕೃತ್ಯ ಇವತ್ತು ಇದೇನ್ ಮಾಡಿದ್ರಲ್ಲ ಹೇಡಿಗಳ ಕೆಲಸ. ಅರೇ, ನಿಮ್ಮಲ್ಲಿ ತಾಕತ್ತಿತ್ತು ಅಂದ್ರೆ, ನಿಮ್ಮಲ್ಲಿ ದಮ್ ಇತ್ತು ಅಂದ್ರ ಮುಂದೆ ಬಂದು ಚಾಲೆಂಜ್ ಮಾಡ್ರಿ. ಚಾಲೆಂಜ್ ಮಾಡಿ ಬರ್ರಿ. ಏನು ಎದಕ್ ಬರ್ತೀರಿ ಬರ್ರಿ. ಆಗಲಿ, ಕತ್ತಲಲ್ಲಿ ಕಲ್ಲು ಹೊಡೋದು ಇದು ಯಾವ್ದೊಂದು ಪೂರ ಹೇಡಿ ಕೆಲಸ. ಈ ಕೆಲಸಕ್ಕೆ ಕೈ ಹಾಕಬಾರ್ದು. ಇದನ್ನ ನಾವು ಪೊಲೀಸ್ ಸಮಾಜ ಉಗ್ರವಾಗಿ ಖಂಡಿಸ್ತೇವೆ. ಇವತ್ತೇನು ಕಲಬುರಗಿ ಜಿಲ್ಲೆಯಲ್ಲಿ ಪ್ರತಿಯೊಂದು ಕಡೆ, ಇವತ್ತು ಸುಲ್ತಾನ್ಪುರ್ ಕ್ರಾಸ್ ಕೂಡ, ಅಲ್ಲಿ ಕೂಡ ಪ್ರತಿಭಟನೆ ಆಗಿದೆ. ಇವತ್ತು ರಾಮ ಮಂದಿರದಲ್ಲಿ ಕ್ರಾಸ್ ಏನಿದೆ, ಇಲ್ಲಿಯೂ ಪ್ರತಿಭಟನೆ ಆಗ್ತಾ ಇದೆ. ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಜಗತ್ ಸರ್ಕಲ್ ದಿಂದ ಎಸ್ ಪಿ ಕಚೇರಿವರೆಗೆ ಒಂದು ಪ್ರತಿಭಟನೆ ಮೆರವಣಿಗೆಯನ್ನ ತೆಗೆದುಕೊಂಡು ಹೋಗಿ, ಆ ಒಂದು ಪ್ರತಿಭಟನೆ ಮೆರವಣಿಗೆಯನ್ನ ತೆಗೆದುಕೊಂಡು ಹೋಗಿ ಇವತ್ತು ಅಲ್ಲಿ ಏನ್ ನಮ್ಮ ಎಸ್ ಪಿ ಕಚೇರಿ.